ಕಾಫಿ ನಾಡು ಚಿಕ್ಕಮಗಳೂರು ಹಲವು ವಿಶೇಷಗಳಿಗೆ ಪ್ರಸಿದ್ಧಿ. ಅದರಲ್ಲಿ ಕಾರ್ ಮತ್ತು ಬೈಕ್ ರೇಸ್ಗಳು ಕೂಡ ಕಾಫಿ ನಾಡಿನ ಪ್ರಸಿದ್ಧತೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ಚಿಕ್ಕಮಗಳೂರಿನ ಮುಗುಳುವಳ್ಳಿಯಲ್ಲಿ ಇದೇ 5 ಮತ್ತು 6ನೇ ತಾರೀಕಿನ ಶನಿವಾರ ಮತ್ತು ಭಾನುವಾರ ರಾಷ್ಟ್ರೀಯ ಮಟ್ಟದ ಕಾರ್ ರೇಸ್ ಸ್ಪರ್ಧೆಯನ್ನ ಅಬ್ಲೈಸ್ ಮೋಟಾರ್ ಕ್ಲಬ್ ವತಿಯಿಂದ ಡರ್ಟ್ ಫ್ರಿಕ್ಸ್ 7 ಹೆಸರಿನಲ್ಲಿ ಆಯೋಜನೆ ಮಾಡಲಾಗಿದೆ. ಸ್ಪರ್ಧೆಗೆ ಈಗಾಗಲೇ 100ಕ್ಕೂ ಹೆಚ್ಚು ಸ್ಪರ್ಧಿಗಳು ಹೆಸರನ್ನ ನೋಂದಾಯಿಸಿಕೊಂಡಿದ್ದು, ಹೊರ ರಾಜ್ಯಗಳಿಂದಲೂ ಸ್ಪರ್ಧಿಗಳು ಭಾಗವಹಿಸುತ್ತಿದ್ದು, ವಿಜೇತರಿಗೆ ಮೊದಲ ಬಹುಮಾನವಾಗಿ 7,000 ಹಾಗೂ ಆಕರ್ಷಕ ಟ್ರೋಫಿ ಇರುತ್ತದೆ ಎಂದು ಅಬ್ಲೈಸ್ ಸೆಕ್ರೆಟರಿ ಆದ ಧನುಷ್ ಮಾಹಿತಿ ನೀಡಿದರು.
ಧನುಷ್ ಅಂತ, ಅಬ್ಲೈಸ್ ಮೋಟರ್ ಸ್ಪೋರ್ಟ್ಸ್ ಕ್ಲಬ್ನ ಜನರಲ್ ಸೆಕ್ರೆಟ್ರಿ. ಸೊ ಇವತ್ತಿಗೆಲ್ಲ ಸೇರಿದ್ದೀವಿ ಅಂತ ಒಂದು Dirt Prix 7 four wheel auto cross ಅಂತ ಹೇಳಿ ಒಂದು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದು ಈ ವರ್ಷದ ಎರಡನೇ ಬಾರಿ ಚಿಕ್ಕಮಗಳೂರಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಒಂದು CC ವೈಸಲ್ಲಿ ಕಾರಿಗೆ ತಕ್ಕಂತೆ ಒಂದು 800 cc, 1100 cc, 1400, 1600, 1400 ಈ ಥರ ಕ್ಯಾಟಗರೀಸ್ ಎಲ್ಲ. ಮತ್ತು ಇದರಲ್ಲಿ AMSC open ಅಂತ ಒಂದು ಕ್ಯಾಟಗರಿ ಅಂತ ಮಾಡಿದ್ದೀವಿ. ಲೈಕ್ ಇದರಲ್ಲಿ ಯಾವ ಗಾಡಿ ಬೇಕಾದ್ರೂ ಕೂಡ ಬಂದು ಓಡಿಸ್ಬೋದು. ಸೊ ಇದರಲ್ಲಿ ಮೇಯ್ನಾಗಿ ನಮ್ಮದಕ್ಕೆ ಬರೋಂಥ ಗಾಡಿಗಳು ಪೋಲೋ ಆಗಿರ್ಬೋದು, ಒಂದು ಹೊಸ್ದಾಗಿ ಜಿಮ್ನಿ ಆಗಿದೆ, ಮತ್ತು ಜಿಪ್ಸೀಸ್ ಬರುತ್ತೆ, ಅದಾದಮೇಲೆ ಹೋಂಡಾ ಸಿಟಿ. ಸೊ ಇದೆಲ್ಲ ಕಂಪ್ಲೀಟಾಗಿ race build cars, completely safety ವೈಸಲ್ಲಿ prepared ಆಗಿರೋ, ವೆಲ್ ಪ್ರಿಪೇರ್ಡ್ ಆಗಿರೋ ಕಾರ್ಸ್ ಮಾತ್ರ ಓಡೋದು. ಮತ್ತು ಇದರಲ್ಲಿ ಒಂದು ಸ್ಟಾರ್ ಆಫ್ ಚಿಕ್ಕಮಗಳೂರು ಅಂತ ಏನು ಮಾಡಿದ್ದೀವಿ, ಒಂದು ನಮ್ಮ ಲೋಕಲ್ ಏಡ್ಸ್ ಹುಡುಗರಿಗೋಸ್ಕರ ಅದೊಂದು ಸ್ಪೆಷಲ್ ಕ್ಯಾಟಗರಿ ಅಂತ ಒಂದು ಮಾಡಿದ್ದೀವಿ. ಇದರಲ್ಲಿ ಬರೀ ನಾವು ಒಂದು ಕಂಪ್ಲೀಟಾಗಿ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಕಡೆಯಿಂದ ಬಂದಿರೋರಿಗೆ ಅವಕಾಶ ಇರಲ್ಲ. ಬಟ್ ಬೇರೆ ಕಡೆಯಿಂದ ಬಂದವರಿಗೆ ಎಲ್ಲ ಕ್ಯಾಟಗರಿಲೂ ಓಡಿಸ್ಬೋದು, ಒಂದು ಕ್ಲಾಸ್ ಬಿಟ್ಟು. ಸೊ ಇಲ್ಲಿ ನಮ್ಮದಕ್ಕೆ ಬರ್ತಾ ಇರೋದು ಬೇರೆ ಬೇರೆ ಒಂದು ನ್ಯಾಷನಲ್ ಚಾಂಪಿಯನ್ಸ್ ಎಲ್ಲ ಬರ್ತಾಯಿದೆ, ಸೈಯದ್ ಸಲ್ಮಾನ್ ಅಂತ, ಮತ್ತು ಐಮನ್ ಅಹಮದ್ ನಮ್ಮ ಲೋಕಲ್ ಏಟು. ಸೊ ಅವ್ರದ್ದು ಕೂಡ ಒಂದು ಟೀಮ್ ಬರ್ತಾ ಇದೆ. ಅದಾದಮೇಲೆ ನಮಗೆ ತುಂಬ ಕಡೆಯಿಂದ ಎಂಟ್ರೀಸ್ ಕೂಡ ಬಂದಿದೆ. ಒಂದು ಕೇರಳದಿಂದ, ತಮಿಳ್ನಾಡಿಂದ, ಗೋವಾಯಿಂದ, ಮುಂಬೈಯಿಂದ, ಡೆಲ್ಲಿಯಿಂದ, ಮತ್ತು ಮೇಘಾಲಯದಿಂದ ಒಬ್ಬಳು ಹುಡುಗಿ ಬರ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಗೌರ್ಮೆಂಟಿಂದನೇ ಅವರ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ವೆಲ್ ಅಪ್ರಿಷಿಯೇಟೆಡ್ ಒಂದು ಮೇಘಾಲಯ ಗೌರ್ಮೆಂಟ್ ಅವರೇ ಕಂಪ್ಲೀಟಾಗಿ ಸ್ಪಾನ್ಸರ್ ಮಾಡಿ ಅವರಿಗೆ ಒಂದು ಫೀಬಿ ಅಂತ ಒಬ್ಬಳು ಹುಡುಗಿಗೆ ಕಂಪ್ಲೀಟಾಗಿ ಸ್ಪಾನ್ಸರ್ ಮಾಡಿ ಇರೋದು. ಸೊ ಅವರು ಇಡೀ ಎಲ್ಲೆಲ್ಲಿ ಏನೇನು ಇವೆಂಟ್ ಎಲ್ಲ ನಡೆಯುತ್ತೆ, ಮೋಟರ್ ಸ್ಪೋರ್ಟಿಂದ ಒಂದು ರ್ಯಾಲಿ ಎಲ್ಲ ಓಡಿಸಿದ್ದಾರೆ. ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ಪಿಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. She is one of the like ಲೀಡಿಂಗಲ್ಲಿದ್ದಾರೆ ಇವಾಗ. ಅವರು ಕೂಡ ನಮ್ಮದು ಇವೆಂಟಿಗೋಸ್ಕರ ಅಲ್ಲಿಂದ ಬಂದು ಓಡಿಸ್ಬೇಕು ಅಂತ ಬಂದು ಅದೊಂದು ರಿಯಲಿ ಅಪ್ರಿಷಿಯೇಟ್ ಮಾಡ್ತೀನಿ ಅವರಿಗೂ ಕೂಡ. ಫೀಬಿ ಅವರಿಗೆ ಒಂದು ಆಮಿಫೈ ಟೀಮಿಂದ ಓಡಿಸ್ತಾ ಇರೋದು. ಇದು ಬಂದು 5, 6, 6ನೇ ತಾರೀಕು ನಡೀತಿರೋದು. ಮುಗುಳುವಳ್ಳಿ ಇಲ್ಲಿ ಇಂದ ಒಂದು ಸ್ವಲ್ಪ ಮುಂದೆ, ಚಿಕ್ಕಮಗಳೂರಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ. ಸೊ ಲೆಫ್ಟ್ ಸೈಡಿಗೆ ಬರುತ್ತೆ, ಒಂದು ಪ್ರೈವೇಟ್ ಲ್ಯಾಂಡಲ್ಲಿ ನಡೀತಿರೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯದುಕುಮಾರ್ ಸುಜ್ಗಲ್ ಅಂತ, ಚಿಕ್ಕಮಗಳೂರು ಬುಲೆಟ್ ರೈಡರ್ಸ್ ಕ್ಲಬ್ನ ಪ್ರೆಸಿಡೆಂಟು. ಅಬ್ಲೇಜ್ ಮೋಟರ್ ಸ್ಪೋರ್ಟ್ಸ್ ಕ್ಲಬ್ ಅವರು ಆಯೋಜಿಸಿರುವ Dirt Prix 7 rally 2024 ಎಂಡಲ್ಲಿ ಇವೆಂಟ್ ನಡೆಸ್ತಾ ಇದ್ದೀವಿ. ಆಲ್ಮೋಸ್ಟು ಪಾರ್ಟಿಸಿಪೆಂಟ್ಸು 100+ ಕಂಟೆಸ್ಟೆಂಟ್ಸು ಪಾರ್ಟಿಸಿಪೆಂಟ್ಸ್ ಇದ್ದಾರೆ.
ಹಾಗೂ ಮತ್ತು ಆಲ್ ಓವರ್ ಇಂಡಿಯಾದಿಂದ, ಎಲ್ಲ ರಾಜ್ಯಗಳಿಂದ ಕಾಂಪೀಟ್ ಮಾಡ್ತಿದ್ದಾರೆ ಕಾಂಪಿಟೇಟರ್ಸು. ಸೊ ಹಂಗಾಗಿ ಚಿಕ್ಕಮಗಳೂರು ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಲೂರು ರಸ್ತೆಯಲ್ಲಿರುವ ಮುಗುಳುವಳ್ಳಿ ಅನ್ನೋ ಒಂದು ಊರಿನ ಅಲ್ಲಿ ಗ್ರಾಮದಲ್ಲಿರೋಂಥ ಒಂದು ಗ್ರೌಂಡಲ್ಲಿ, ಪ್ರೈವೇಟ್ ಗ್ರೌಂಡಲ್ಲಿ we are running this rally. So ಅಬ್ಲೇಜ್ motor sports club ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ಗುಡ್ ಲಕ್ ಹೇಳ್ತಾ, ಪತ್ರಕರ್ತರು ದಯವಿಟ್ಟು ಸಹಕಾರ ಕೊಡಬೇಕು. ಚಿಕ್ಕಮಗಳೂರಿನ ಜನತೆ ದಯವಿಟ್ಟು ಈ ಈವೆಂಟನ್ನು ನೋಡಲಿಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
Suddi18 ಸದಾ ನಿಮ್ಮೊಂದಿಗೆ.